ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಇವತ್ತಿನ ಬೆಂಗಳೂರಿನ ರಣ ಮಳೆಗೆ ಇಡೀ ಬೆಂಗಳೂರೇ ತತ್ತರಿಸಿ ಹೋಗಿದೆ. ಬೆಂಗಳೂರಿನಲ್ಲಿ ಇವತ್ತು ಸುರಿದ ರಣ ಮಳೆಗೆ ಬೆಂಗಳೂರಿನ ಜನತೆ ಕಂಗಾಲಾಗಿದ್ದಾರೆ. ವಾಹನ ಸವಾರರು ಅಂತೂ ರೋಡಿನಲ್ಲಿ ದಿನ ಕಳೆಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ವೀರಸಂದ್ರದಲ್ಲಿ ರಣ ಮಳೆಗೆ ನದಿಯ ಥರ ಬದಲಾಗಿದ್ದು, ಇದು ವಾಹನ ಸವಾರರಿಗೆ ತಲೆನೋವಾಗಿದೆ. ಕೆಲವು ಕಾರುಗಳು ನೀರಿನಲ್ಲಿ ತೇಲುತ್ತಿರುವ ದೃಶ್ಯವನ್ನು ನಾವು ಇಲ್ಲಿ ಕಾಣಬಹುದು. ಹಾಗೂ ಬೈಕುಗಳು ಅಂತೂ ಮತ್ತೆ ಸ್ಟಾರ್ಟ್ ಆಗಲು ಸಾಧ್ಯವಾಗದ ಪರಿಸ್ಥಿತಿಗೆ ತಲುಪಿದೆ. ಇದು ಬೆಂಗಳೂರಿನ ಪರಿಸ್ಥಿತಿ ಆದರೆ ಇನ್ನು ಗ್ರಾಮಾಂತರ ಪರಿಸ್ಥಿತಿಯು ಹೇಗೆ ಇರಬೇಡ ಎಂಬುದನ್ನು ನೀವು ಊಹಿಸಿ ನೋಡಿ. ಬೈಕು ಸವಾರರಂತೂ ನೀರಿನಲ್ಲಿ ಪರದಾಡುತ್ತಿದ್ದಾರೆ. ತಮ್ಮ ಮನೆಗಳಿಗೆ ತಲುಪಲಾರದ ಪರಿಸ್ಥಿತಿ ಕೂಡ ಬೈಕಿನವರಿಗೆ ಎದುರಾಗಿದೆ. ಇವತ್ತಿನ ರಣಮಳೆಗೆ ಎಲೆಕ್ಟ್ರಾನಿಕ್ ಸಿಟಿಯ ವೀರಸಾಂದ್ರವು ಹೇಗೆ ನದಿ ಥರ ಬದಲಾಗಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡಿಕೊಂಡು ಬನ್ನಿ. ಇಂತಹ ಮಳೆಗೆ ಅಗತ್ಯವಿದ್ದರೆ ಮಾತ್ರ ಹೊರಗಡೆ ಹೋಗಿ ಹಾಗೂ ತುಂಬ ಸೇಫ್ಟಿಯಾಗಿ ವಾಹನವನ್ನು ಚಲಾಯಿಸಿ. ದ್ವಿಚಕ್ರ ವಾಹನ ಚಾಲಕರು ಇಂತಹ ಮಳೆಗೆ ಬಸ್ ಹಾಗೂ ಮೆಟ್ರೋವನ್ನು ಅವಲಂಬಿಸುವುದು ಸೂಕ್ತ ಎನ್ನುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.